ರಜಾ ವೇತನ ಲೆಕ್ಕಾಚಾರ. ಸೊ ಪ್ರತಿ ವರ್ಷ ಪ್ರತಿ ಸರ್ಕಾರಿ ನೌಕರನು 15 ದಿನ ಗಳಿಕೆ ರಜೆ ನಗದೀಕರಿಸಿಕೊಳ್ಳಬಹುದು. ಅದು ನಿಯಮ 118(2)(1) ಪ್ರಕಾರ. ಪ್ರತಿ ವರ್ಷ ಅಂತಂದ್ರೆ, April to March, January to December ಅನ್ನುವ ಪ್ರಶ್ನೆ ಬಂದಾಗ, ಪ್ರತಿ ವರ್ಷ 15 ದಿನ ಗಳಿಕೆ ರಜೆ ಅಂತಂದ್ರೆ ಪ್ರತಿ ವರ್ಷ ಅಂದ್ರೆ ಜನವರಿಯಿಂದ ಡಿಸೆಂಬರ್. ಈ ಗೌರ್ಮೆಂಟ್ ಆರ್ಡರ್ನಲ್ಲಿ ಬದಲಾವಣೆ ಆಗಿದೆ. ದಿನಾಂಕ 20-12-2021ರಿಂದ ಬದಲಾವಣೆ ಆಗಿದೆ. ಮೊದಲು ಆರ್ಥಿಕ ವರ್ಷ ಅಂತ ಇತ್ತು. ಈ 20-12-2021ರಿಂದ ಗಳಿಕೆ ರಜೆಯ ನಗದೀಕರಣಕ್ಕೆ ವರ್ಷ ಅಂತಂದ್ರೆ January to December. Next, so ಈ 15 ದಿನಗಳ ಗಳಿಕೆ ರಜೆ ನಗದೀಕರಣ ಸೌಲಭ್ಯ ಪಡಿಬೇಕು ಅಂತಂದ್ರೆ ಒಂದು ತಿಂಗಳ ಮುಂಚಿತವಾಗಿ ಕಚೇರಿ ಮುಖ್ಯಸ್ಥರಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ನೆಕ್ಸ್ಟ್, ನಗದೀಕರಣ ಲೆಕ್ಕ ಅಂತಂದ್ರೆ ಪ್ರತಿ ವರ್ಷ 15 ದಿನಗಳ ಗಳಿಕೆ ರಜೆ ನಗದೀಕರಣಕ್ಕೆ ಕೋರಿದಾಗ ಅದನ್ನು ಲೆಕ್ಕ ಹಾಕುವ ವಿಧಾನ ಹೇಗೆ ಅಂತ ಅಂದರೆ, basic pay plus DA plus HRA plus CCA plus ವಿಶೇಷ ವೇತನ ಪ್ಲಸ್ IR ಇದ್ದರೆ ಇಂಟು 15/30, ಇದು ತಪ್ಪಿದೆ, ಇಂಟು 15/30 ಅಂತ ಬರುತ್ತೆ. ರೈಟ್. ನೆಕ್ಸ್ಟ್, ಸಸ್ಪೆನ್ಷನ್ನಲ್ಲಿರುವಾಗ, ಅನಧಿಕೃತ ಗೈರು ಹಾಜರಿ ಆದಾಗ ಅಥವಾ ಅಸಾಧಾರಣ ರಜೆಯಲ್ಲಿ ಇದ್ದಾಗ ಈ ಗಳಿಕೆ ರಜೆ ನಗದೀಕರಣ ಸೌಲಭ್ಯ ಇಲ್ಲ ಅನ್ನುವಂಥದ್ದು, ನಗದೀಕರಣದ ಸೌಲಭ್ಯ ಇಲ್ಲ. ನೆಕ್ಸ್ಟ್, ಸರ್ಕಾರಿ ನೌಕರನು ವಯೋನಿವೃತ್ತಿ ಅಥವಾ ಮರಣ ಹೊಂದಿದಾಗ ಅಥವಾ ಸ್ವಯಂ ನಿವೃತ್ತಿ ಹೊಂದಿದಾಗ ಮತ್ತು ಕಡ್ಡಾಯ ನಿವೃತ್ತಿ ಹೊಂದಿದಾಗ ಗಳಿಕೆ ರಜೆ ನಗದೀಕರಣ ಗರಿಷ್ಠ 30 ದಿನಗಳಿಗೆ ಮಿತಿ. ಒಂದು 150 ದಿನ ಇರುತ್ತೆ ಅಂದ್ರೆ 150, ನಿವೃತ್ತಿಯಾದಾಗ 120 ದಿನ ಇತ್ತು ಅಂದ್ರೆ 120 ದಿನಕ್ಕೂ ಗಳಿಕೆ ರಜೆ ನಗದೀಕರಣ. ನಿವೃತ್ತಿಯಾದಾಗ ಗಳಿಕೆ ರಜೆ 281 ದಿನ ಇತ್ತು ಅಂತಂದ್ರೆ 281 ದಿನಕ್ಕೂ ಗಳಿಕೆ ರಜೆ ನಗದೀಕರಣ. ಮೃತರಾದಾಗ ಒಂದು 15 ದಿನ ಗಳಿಕೆ ರಜೆ ಇತ್ತು ಅಂತಂದ್ರೆ 15 ದಿನಕ್ಕೂ ಗಳಿಕೆ ರಜೆ ನಗದೀಕರಣ ಕೊಡ್ತಾರೆ. ಗರಿಷ್ಠ 300 ದಿನಗಳು ಮಿತಿ, ಅದು ಅಷ್ಟೇ. ರೈಟ್. ನೆಕ್ಸ್ಟ್, ಗಳಿಕೆ ರಜೆ ನಗದೀಕರಣ ಲೆಕ್ಕ ಹಾಕುವ ವಿಧಾನ ನಿಯಮ.
ಮೂಲ ವೇತನ ಪ್ಲಸ್ DA into ಲಭ್ಯವಿರುವ ಗಳಿಕೆ ರಜೆ ಬೈ 30 ಆ ಫಾರ್ಮುಲಾ ಹಾಕ್ಕೊಂಡು ಗುಣಾಕಾರ ಮಾಡಿದ್ರೆ ನಿವೃತ್ತಿಯಾದಾಗ ಅಥವಾ ಮರಣ ಹೊಂದಿದಾಗ ಅಥವಾ ಸ್ವಯಂ ನಿವೃತ್ತಿ ಹೊಂದಿದಾಗ ಗಳಿಕೆ ರಜೆ ನಗದೀಕರಣ ಎಷ್ಟು ಬರುತ್ತೆ ಅಂತ ಹೇಳುತ್ತೆ. ಒನ್ಸ್ ಅಗೈನ್, ಮೂಲ ವೇತನ ಪ್ಲಸ್ DA into ನಿವೃತ್ತಿಯಾದಾಗ ಲಭ್ಯವಿರುವ ಗಳಿಕೆ ರಜೆ ಬೈ 30. ಇದಕ್ಕೆ ನಿವೃತ್ತಿಯಾದಾಗ, ಮರಣ ಹೊಂದಿದಾಗ ಗಳಿಕೆ ರಜೆ ನಗದೀಕರಣಕ್ಕಾಗಿ ಅರ್ಜಿಯನ್ನು ಹಾಕುವ ಹಾಗಿಲ್ಲ. ಅದು ಕಚೇರಿ ಮುಖ್ಯಸ್ಥರೇ ಲೆಕ್ಕಾಚಾರ ಮಾಡಿ ನೌಕರನಿಗೆ ಕೊಡಬೇಕು. ನೌಕರನು ಮೃತರಾಗಿದ್ರೆ ಕುಟುಂಬದವರಿಗೆ ಕೊಡಬೇಕು ಗಳಿಕೆ ರಜೆ ನಗದೀಕರಣ. ರೈಟ್. KCSR ನಿಯಮ 313ರ ಪ್ರಕಾರ ಮರು ನೇಮಕಗೊಂಡ ನೌಕರರಿಗೆ ರೀಎಂಪ್ಲಾಯ್ಮೆಂಟ್, ನಿಯಮ 313ರ ಪ್ರಕಾರ ರೀಎಂಪ್ಲಾಯ್ಮೆಂಟ್ ಆದರೆ ಅವರಿಗೆ ವೇತನವನ್ನು ನಿಗದಿಗೊಳಿಸಿದರೆ ಅವರಿಗೆ ಈ ಗಳಿಕೆ ರಜೆ ನಗದೀಕರಣ ಸೌಲಭ್ಯ ಇಲ್ಲ. ನಿವೃತ್ತಿ ಆಗಿರ್ತಾರೆ, ಅವರು ಆಗಲೇ ಅವರ ಲೆಕ್ಕದಲ್ಲಿರುವ ಗಳಿಕೆ ರಜೆ ಎಲ್ಲ ನಗದೀಕರಣ ತೆಗೆದುಕೊಂಡಿರ್ತಾರೆ. ರೀಎಂಪ್ಲಾಯ್ಮೆಂಟ್ ಆದ ಮೇಲೆ ಒಂದಷ್ಟು ಗಳಿಕೆ ರಜೆಯನ್ನು ಗಳಿಸ್ತಾರೆ, ಅದಕ್ಕೆ ನಗದೀಕರಣ ಸೌಲಭ್ಯ ಇಲ್ಲ ಅಂತ ಈ ಸರ್ಕಾರಿ ಆದೇಶದಲ್ಲಿ ಬಂದಿದೆ. GO number FD 3E 2020 ದಿನಾಂಕ 2/5/20ರಲ್ಲಿ ಬಂತು. ಸೊ ರೀಎಂಪ್ಲಾಯ್ಡ್ ನೌಕರರಿಗೆ ಗಳಿಕೆ ರಜೆ ನಗದೀಕರಣ ಸೌಲಭ್ಯ ಇಲ್ಲ ಅಷ್ಟೇ. ನೆಕ್ಸ್ಟ್, ನಿಯಮ 118A(4) ಅಡಿಯಲ್ಲಿ ಗಳಿಕೆ ರಜೆ ನಗದೀಕರಣ ಸೌಲಭ್ಯವನ್ನು ಇಲಾಖೆ ನ್ಯಾಯಾಂಗ ಇಲಾಖಾ ವಿಚಾರಣೆ ಬಾಕಿ ಇದ್ದಲ್ಲಿ ನೀಡಲಾಗುವುದಿಲ್ಲ. ರೈಟ್. ಸರ್ಕಾರಿ ನೌಕರರ ಮೇಲೆ ಇಲಾಖಾ ವಿಚಾರಣೆ ಇರುತ್ತೆ ಅಥವಾ ನ್ಯಾಯಾಂಗ ವಿಚಾರಣೆ ಇರುತ್ತೆ. ಆ ವಿಚಾರಣೆ ಬಾಕಿ ಇರುವಾಗಲೇ ನಿವೃತ್ತಿ ಆಗ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಗಳಿಕೆ ರಜೆಯನ್ನ ಅಂಥವರಿಗೆ ಕೊಡೋದಿಲ್ಲ. ಬಟ್ ವಿಚಾರಣೆ ಎಲ್ಲ ಮುಗಿದ ಮೇಲೆ ಸರ್ಕಾರಿ ನೌಕರರಿಂದ ವಸೂಲಾತಿ ಏನೂ ಇಲ್ಲ ಅಂತಂದ್ರೆ ಆಗ ಗಳಿಕೆ ರಜೆ ನಗದೀಕರಣವನ್ನು ಕೊಡ್ತಾರೆ. ಬಟ್ ವಿಚಾರಣೆ ನಡೆಯುವಾಗ ಅಥವಾ ವಿಚಾರಣೆ ಬಾಕಿ ಇರುವಾಗ ಈ ನಗದೀಕರಣ ಸೌಲಭ್ಯ ತತ್ಕಾಲಕ್ಕೆ ಇಲ್ಲ. ಒಂದು ವೇಳೆ ವಿಚಾರಣೆ ಮುಗಿಯುತ್ತೆ, ಇವರಿಂದ ಇಷ್ಟು ವಸೂಲಿ ಮಾಡಬೇಕಾಗುತ್ತೆ ಸರ್ಕಾರದ ಬಾಕಿಯನ್ನ ಅಂತ ಅಂದರೆ ಆಗ ಗಳಿಕೆ ರಜೆ ನಗದೀಕರಣ ಎಷ್ಟು ಬರುತ್ತೋ ಲೆಕ್ಕ ಹಾಕಿ ಅದರಿಂದ ಸರ್ಕಾರಕ್ಕೆ ಬರಬೇಕಾದಂಥ ಬಾಕಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಬಹುದು. ರೈಟ್. ನಾವು ಸರ್ಕಾರಿ ನೌಕರರು ಸೇವೆಯಿಂದ ವಜಾ ಆದಲ್ಲಿ ಡಿಸ್ಮಿಸ್, ರಾಜೀನಾಮೆ ನೀಡಿದ್ರೆ, ಅಂದರೆ ರೆಸಿಗ್ನೇಷನ್ ಕೊಟ್ಟರೆ, ಅಥವಾ ಸೇವೆಯಿಂದ ತೆಗೆದುಹಾಕಲ್ಪಟ್ಟಲ್ಲಿ, ಅಂದರೆ ಸೇವೆಯಿಂದ ರಿಮೂವ್ ಮಾಡಿದ್ರೆ ನಗದೀಕರಣ ದೊರೆಯುವುದಿಲ್ಲ. ವಯೋನಿವೃತ್ತಿಯಾದರೆ ನಗದೀಕರಣ ಸೌಲಭ್ಯ ದೊರೆಯುತ್ತೆ. ಸ್ವಯಂ ನಿವೃತ್ತಿ ಹೊಂದಿದ್ರೆ ನಗದೀಕರಣ ಸೌಲಭ್ಯ ದೊರೆಯುತ್ತೆ. ಕಡ್ಡಾಯ ನಿವೃತ್ತಿ ಆದರೆ ನಗದೀಕರಣ ಸೌಲಭ್ಯ ಸಿಕ್ಕುತ್ತೆ. ಸ್ವಯಂ ನಿವೃತ್ತಿ ಆದ್ರೂ ಸಿಕ್ಕುತ್ತೆ. ಬಟ್ ಡಿಸ್ಮಿಸಲ್, ಸೇವೆಯಿಂದ ತೆಗೆದುಹಾಕುವುದು, ಸೇವೆಗೆ ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ EL ನಗದೀಕರಣ ದೊರೆಯುವುದಿಲ್ಲ. 217. ರೈಟ್. ನಾವು KCSR ನಿಯಮ 295(4) ಪ್ರಕಾರ, CCA ನಿಯಮ 8ರ ಪ್ರಕಾರ ಕಡ್ಡಾಯ ನಿವೃತ್ತಿ ಹೊಂದಿದ ನೌಕರರಿಗೆ ನಗದೀಕರಣ EL ಸೌಲಭ್ಯ ದೊರೆಯುತ್ತದೆ. 285, 95 ಅಂತದ್ದು 285 ಕಡ್ಡಾಯ ನಿವೃತ್ತಿ ಅಂದ್ರೆ ಸರ್ಕಾರಿ ಸೇವೆಗೆ ನೀವು ಅನರ್ಹ ಅಂತ ಸರ್ಕಾರವೇ ಸರ್ಕಾರಿ ನೌಕರನನ್ನ ತೆಗೆದು ಹಾಕಿದಾಗ ಅವರಿಗೆ ನಗದೀಕರಣದ ಸೌಲಭ್ಯ ಇರುತ್ತೆ, ಗಣನೆಗೆ ತೆಗೆದುಕೊಳ್ಳಬೇಕು. ನಿವೃತ್ತಿ ಸಮಯ ಪಡೆಯುವ EL ನಗದೀಕರಣಕ್ಕೆ ರೈಟ್. ಈ ನಿವೃತ್ತಿ ಸಂದರ್ಭದಲ್ಲಿ ಅಂದ್ರೆ ನಿವೃತ್ತಿಯಾದ ಮೇಲೆ EL encashment ಪಡೆದ್ರೆ ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ನಿಂದ ವಿನಾಯಿತಿ ಇದೆ. ಆದರೆ ಪ್ರತಿ ವರ್ಷ 15 ದಿನಗಳ ಗಳಿಕೆ ರಜೆ ನಗದೀಕರಣ ಇನ್ಕಮ್ ಟ್ಯಾಕ್ಸ್ ವ್ಯಾಪ್ತಿಗೆ ಬರುತ್ತೆ ಅಂತ. ಮತ್ತೆ ಪ್ರೊಬೇಷನರಿ ಅವಧಿಯಲ್ಲಿ ಪ್ರೊಬೇಷನರ್ಗೆ ಗಳಿಕೆ ರಜೆ ನಗದೀಕರಣ ಪಡೀಲಿಕ್ಕೆ ಅವಕಾಶ ಇದೆ. Probationer is eligible for EL encashment. ಕೆಲವರು ಇಲ್ಲ ಅಂತಾರೆ, ತಪ್ಪು, ಆರ್ಡರ್ಸ್ ಇದ್ದಾವೆ. ನೆಕ್ಸ್ಟ್, ಅನ್ಯ ಸೇವೆ ಅಂದ್ರೆ ಫಾರಿನ್ ಸರ್ವಿಸ್. ಫಾರಿನ್ ಸರ್ವಿಸ್ಗೆ ಹೋಗಿರ್ತಾರೆ ಅಂದ್ರೆ ನಮ್ಮ ಸರ್ಕಾರಿ ಸೇವೆಯಿಂದ ಯಾವುದಾದ್ರೂ ನಿಗಮ ಮಂಡಳಿಗೆ ಡೆಪ್ಯುಟೇಷನ್ನ ಮೇಲೆ ಹೋಗಿರ್ತಾರೆ. ಉದಾಹರಣೆಗೆ KMF, ಸರ್ಕಾರದ ಸ್ವಾಯತ್ತ ಸಂಸ್ಥೆ, ಅಲ್ಲಿಗೆ ಡೆಪ್ಯುಟೇಷನ್ ಮೇಲೆ ಹೋಗಿದ್ದರೆ ಇದೇ ನಗದೀಕರಣ ಸೌಲಭ್ಯವನ್ನು ಅಲ್ಲಿನೂ ಸಹ ಅಂದ್ರೆ ಫಾರಿನ್ ಸರ್ವಿಸ್ನಲ್ಲೂ ಸಹ ಪಡೆಯಲು ಅವಕಾಶ ಇದೆ. ನೆಕ್ಸ್ಟ್, 15 ದಿನ ಗಳಿಕೆ ರಜೆ ನಗದೀಕರಣ ಜೊತೆಯಲ್ಲಿ ಯಾವುದೇ ರಜೆಯನ್ನಾದರೂ ಉಪಯೋಗಿಸಿಕೊಳ್ಳಬಹುದು. ಪ್ರತಿ ವರ್ಷ 15 ದಿನ ಗಳಿಕೆ ರಜೆ ನಗದೀಕರಣ ಪಡಿತೀರಿ, ಓಕೆ. ಅದರ ಜೊತೆ ಜೊತೆಗೇನೆ ಬೇರೆ ಯಾವುದಾದರೂ ಒಂದು ವಾರ, 15 ದಿನ, ತಿಂಗಳು, 2 ತಿಂಗಳು ರಜೆಯನ್ನು ಅಪ್ಲೈ ಮಾಡಿ ಮಂಜೂರು ಮಾಡಿಸ್ಕೊಂಡು ಉಪಯೋಗಿಸಿಕೊಳ್ಳಬಹುದು. ಏಕಕಾಲಕ್ಕೆ ನಗದೀಕರಣ ಮತ್ತು ರಜೆ ಎರಡನ್ನೂ ಉಪಯೋಗಿಸಿಕೊಳ್ಳಬಹುದು. ಗಳಿಕೆ ರಜೆ ಪ್ಲಸ್ ಗಳಿಕೆ ರಜೆ ನಗದೀಕರಣಕ್ಕೆ 15 ದಿನ, ಉಪಯೋಗಿಸಿಕೊಳ್ಳಿಕ್ಕೆ 30 ದಿನ ಪರಿವರ್ತಿತ ರಜೆ ಏಕಕಾಲಕ್ಕೆ ಉಪಯೋಗಿಸಿಕೊಳ್ಳಬಹುದು. ರೈಟ್. ನನಗೇನು ರಜೆ ಏನು ಬೇಡ, ಓನ್ಲಿ ನಗದೀಕರಣ ಕೊಡ್ತಾರೆ. ನಗದೀಕರಣ ಜೊತೆಗೆ ನನಗೆ ರಜೆನೂ ಬೇಕು ಅಂತಂದ್ರೆ ಅದನ್ನು ಕೊಡ್ತಾರೆ. ರೈಟ್, ಅದೇ ಅದು ಜೊತೆಯಲ್ಲಿ ಇತರ ಯಾವುದೇ ರಜೆಯನ್ನು ಉಪಯೋಗಿಸಿಕೊಳ್ಳಬಹುದು. ರೈಟ್, ನಾವು ಇಷ್ಟೊತ್ತು ಗಳಿಕೆ ರಜೆ ಬಗ್ಗೆ ನಾವು ಮಾತನಾಡಿದ್ದೀವಿ. ಅದರಲ್ಲಿ ಗಳಿಕೆ ರಜೆ ಅರ್ಹತೆ ಹೆಂಗೆ ಬರುತ್ತೆ, ಅದು ಬಿಡುವಿನ ಇಲಾಖೆಗಳಿಗೆ ಎಷ್ಟು, ಬಿಡುವಿಲ್ಲದ ಇಲಾಖೆಗಳ ನೌಕರರಿಗೆ ಯಾವ ಯಾವ ಪ್ರಮಾಣದಲ್ಲಿ ಗಳಿಕೆ ರಜೆ ಬರುತ್ತೆ ಮತ್ತು ಗಳಿಕೆ ರಜೆ ನಗದೀಕರಣ ಸೌಲಭ್ಯಗಳು ಹೇಗಿದೆ, ಗಳಿಕೆ ರಜೆ ಲೆಕ್ಕ ಹಾಕೋದು ಹೇಗೆ ಅನ್ನೋದನ್ನು ಇಷ್ಟೊತ್ತು ನಾವು ತಿಳಿದುಕೊಂಡಿದ್ವಿ. ಇನ್ನು ಅರ್ಧ ವೇತನ ರಜೆ ನಿಯಮ 114, ಅರ್ಧ ವೇತನ ರಜೆ ನಿಯಮ 114. ರೈಟ್, ಇದೂ ಅಷ್ಟೇ. ಜನವರಿ 1ನೇ ತಾರೀಕು ಬಂತು ಅಂತಂದ್ರೆ 10 ದಿನ ಮುಂಗಡವಾಗಿ ಜಮಾ ಮಾಡ್ತಾರೆ ಅರ್ಧ ವೇತನ ರಜೆಯನ್ನ. ಜುಲೈ 1ನೇ ತಾರೀಕು ಬಂತು ಅಂದ್ರೆ ಮತ್ತೆ 10 ದಿನ ಮುಂಗಡವಾಗಿ ಅರ್ಧ ವೇತನ ರಜೆಯನ್ನ ನಿಮ್ಮ ಲೆಕ್ಕಕ್ಕೆ ಜಮಾ ಮಾಡ್ತಾರೆ. ರೈಟ್, ಒಟ್ಟಾರೆ ಒಂದು ವರ್ಷಕ್ಕೆ 20 ದಿನ ಅರ್ಧ ವೇತನ ರಜೆ ಸರ್ಕಾರಿ ನೌಕರನು ಗಳಿಸ್ತಾನೆ. ಅರ್ಧ ವರ್ಷದ ಮಧ್ಯದಲ್ಲಿ ನೇಮಕವಾದಲ್ಲಿ ಅಥವಾ ಸೇವೆ ತ್ಯಜಿಸಿದಲ್ಲಿ, ಮೃತರಾದಲ್ಲಿ ಪೂರ್ಣಗೊಂಡ ತಿಂಗಳಿಗೆ 5/3ರಂತೆ ಜಮಾ ಮಾಡ್ತಾರೆ. ಸೊ ಒಂದು ಮಾರ್ಚ್ 15ರಲ್ಲಿ ಒಬ್ಬರು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ತಾರೆ. ಜೂನ್ 30ಕ್ಕೆ 3.5 ತಿಂಗಳು ಮಾತ್ರ ಆಗತ್ತೆ. ಮಾರ್ಚ್ 15ರಿಂದ ಜೂನ್ 30ಕ್ಕೆ 3.5 ತಿಂಗಳು ಸೇವಾ ಅವಧಿ. ಅದನ್ನ 3 ಪೂರ್ಣ ತಿಂಗಳು ಅಂತ ಗಣನೆಗೆ ತೆಗೆದುಕೊಂಡು 3 × 5/3ರಂತೆ ಅರ್ಧ ವೇತನ ರಜೆಯನ್ನ ಅವನ ಲೆಕ್ಕಕ್ಕೆ ಜಮಾ ಮಾಡ್ತಾರೆ. ಅಂದ್ರೆ 3 ಪೂರ್ಣಗೊಂಡ ತಿಂಗಳು ಇಂಟು 5/3 ಅಂತ ಅಂದ್ರೆ 10 ದಿನ ಜಮಾ ಆಗತ್ತೆ. ನೆಕ್ಸ್ಟ್, ಅರ್ಧ ವರ್ಷದ ಮಧ್ಯದಲ್ಲಿ ನಿಲಂಬನೆ ಅಥವಾ ಡೈಸ್ನಾನ್ ಆದರೆ ಗಳಿಕೆ ರಜೆಯಂತೆ ಮುಂದಿನ ಅರ್ಧ ವರ್ಷದಲ್ಲಿ ಜಮೆಯಲ್ಲಿ 18 ದಿನ ಗಳಿಕೆ ರಜೆ 1 ದಿನ ಕಡಿತಗೊಳಿಸಲಾಗುತ್ತೆ. ಅರ್ಧ ವರ್ಷದ ಮಧ್ಯದಲ್ಲಿ ಸಸ್ಪೆನ್ಷನ್ ಆಗಿರ್ಬೋದು ಅಥವಾ ಡೈಸ್ನಾನ್ ಆಗಿರ್ಬೋದು. 18 ದಿನಗಳ ಸಸ್ಪೆನ್ಷನ್ಗೆ 1 ದಿನ ಅರ್ಧ ವೇತನ ರಜೆಯನ್ನು ಕಡಿತಗೊಳಿಸಬೇಕು. ಡೈಸ್ನಾನೇನಾದರೂ ಒಂದು 30 ದಿನ ಆಗಿದ್ದರೆ 18 ದಿನಗಳಿಗೆ ಒಂದರಂತೆ ಒಂದು ದಿನ ಕಡಿತಗೊಳಿಸಬೇಕು. ಹಾಗೆ ರೈಟ್. ನೆಕ್ಸ್ಟ್, ಅರ್ಧ ವೇತನ ರಜೆಯನ್ನು ಪೂರ್ಣ ವೇತನ ರಜೆಗೆ ಪರಿವರ್ತನೆಗೆ ಅವಕಾಶ ಇದೆ. ಒಂದು 60 ದಿನ ಅರ್ಧ ವೇತನ ರಜೆ ಇರುತ್ತೆ. 60 ದಿನ ಅರ್ಧ ವೇತನ ರಜೆಯನ್ನು ನೀವು ಬಳಕೆ ಮಾಡಿಕೊಂಡ್ರೆ ಆ 60 ದಿನಗಳಿಗೆ ಅರ್ಧ ಸಂಬಳನೆ ಕೊಡೋದು. ನನಗೆ ಪೂರ್ಣ ಸಂಬಳ ಬೇಕು ಅಂತ ಅಂದ್ರೆ 60 ದಿನ ಅರ್ಧ ವೇತನ ರಜೆಯನ್ನ ಪೂರ್ಣ ಸಂಬಳಕ್ಕೆ ಅಂತಂದ್ರೆ ಪರಿವರ್ತನೆ ಮಾಡ್ಕೋಬೇಕು. ಅದನ್ನೇ ಪರಿವರ್ತಿತ ರಜೆ ಅಂತಾರೆ. ಅಂದ್ರೆ 60 ದಿನ ಅರ್ಧ ವೇತನ ರಜೆಯನ್ನು 30 ದಿನ ಪರಿವರ್ತಿತ ರಜೆಯಾಗಿ ಪರಿವರ್ತಿಸಿಕೊಳ್ಳಬಹುದು. ಪೂರ್ಣ ಸಂಬಳನೂ ಬರುತ್ತೆ, ರಜೆಯೂ ಬರುತ್ತೆ. ನೆಕ್ಸ್ಟ್, ರಜೆಯ ಗರಿಷ್ಠ ಜಮೆ ಗರಿಷ್ಠ ಮಿತಿ ಇರುವುದಿಲ್ಲ. Earned Leave 300 ದಿನಕ್ಕಿಂತ ಹೆಚ್ಚು ಲೆಕ್ಕದಲ್ಲಿ ಇಟ್ಟುಕೊಳ್ಳುವ ಹಾಗಿಲ್ಲ. ಆದರೆ ಆ ಥರದ ಮಿತಿ ಅರ್ಧ ವೇತನ ರಜೆಗೆ ಇರೋದಿಲ್ಲ. ಎಷ್ಟು ಬೇಕಾದರೂ ಗಳಿಸಬಹುದು, ನಿಮ್ಮ ಲೆಕ್ಕದಲ್ಲಿ ಇಟ್ಟುಕೊಳ್ಳಬಹುದು, ಮಿತಿ ಇಲ್ಲ. ಗಳಿಕೆ ರಜೆಗೆ 300 ದಿನ ಮಿತಿ, ಇದಕ್ಕೆ ಮಿತಿ ಇಲ್ಲ. ರೈಟ್. ಗರಿಷ್ಠ ಪರಿವರ್ತಿತ ರಜೆ ಮಂಜೂರಾತಿ 120 ದಿನ ಒಂದು ಬಾರಿಗೆ. ಒಂದು ಬಾರಿಗೆ 120 ದಿನ ಪರಿವರ್ತಿತ ರಜೆ ಮಂಜೂರಾತಿ. ಗರಿಷ್ಠ ಗಳಿಕೆ ರಜೆ ಮತ್ತು ಅರ್ಧ ವೇತನ ರಜೆ ಮಂಜೂರಾತಿ 180 ದಿನ. ಸೊ ಪರಿವರ್ತಿತ ರಜೆ, ಸಾರಿ, ಅರ್ಧ ವೇತನ ರಜೆ ಮತ್ತು ಗಳಿಕೆ ರಜೆ ಗರಿಷ್ಠ ಎಷ್ಟಪ್ಪ ಅಂದ್ರೆ 180 ದಿನ. ಅದಕ್ಕಿಂತ ಜಾಸ್ತಿ ಮಂಜೂರು ಮಾಡೋದಿಲ್ಲ. ರೈಟ್. ನೆಕ್ಸ್ಟ್, ಹಕ್ಕಿನಲ್ಲಿ ಇಲ್ಲದ ರಜೆ, ಇದು ಮೂರನೇ ರಜೆ. ಅಂದ್ರೆ ಅರ್ಧ ವೇತನ ರಜೆಗೆ ಸಂಬಂಧಪಟ್ಟಿದೆ. ಇದು ಹಕ್ಕಿನಲ್ಲಿ ಇಲ್ಲದ ರಜೆ. ಇಂಗ್ಲಿಷ್ನಲ್ಲಿ ಲೀವ್ not due ಅಂತ ಕರೀತಾರೆ. ಲೀವ್ not due ಅದನ್ನು ಸಹ ನಿಯಮ 114ರಲ್ಲೇನೆ. ಅರ್ಧ ವೇತನ ರಜೆ 114, ಪರಿವರ್ತಿತ ರಜೆ 114, ಮತ್ತೆ ಹಕ್ಕಿನಲ್ಲಿಲ್ಲದ ರಜೆ 114. ಈ ಒಂದೇ ನಿಯಮದಲ್ಲಿ ಈ ಮೂರು ತರಹದ ರಜೆಗಳು ಬರುತ್ತೆ. ರೈಟ್. ಈ ಹಕ್ಕಿನಲ್ಲಿ ಇಲ್ಲದ ರಜೆ ಯಾವಾಗ ಕೊಡ್ತಾರೆ, ಯಾವ ಅರ್ಹತೆ ಬೇಕು ಅಂತಂದ್ರೆ ಯಾವುದೇ ರಜೆ ಇಲ್ಲದಿರುವಾಗ, ರಜೆಯಿಂದ ಹಿಂತಿರುಗಿ ಬಂದ ಮೇಲೆ ಅರ್ಧ ವೇತನ ರಜೆ ಗಳಿಸುತ್ತಾನೆ ಎಂಬ ಭರವಸೆ ಇದ್ದರೆ ಹಕ್ಕಿನಲ್ಲಿಲ್ಲದ ರಜೆಯನ್ನು ಮಂಜೂರು ಮಾಡಬಹುದು. ಯಾವ ರಜೆನೂ ಇಲ್ಲ. ನನಗೊಂದು 30 ಡೇಸು ಅರ್ಧ ವೇತನ ರಜೆಯನ್ನು ಮಂಜೂರು ಮಾಡಿ ಅಂತಂದ್ರೆ 30 ಡೇಸ್ ಉಪಯೋಗಿಸ್ಕೊಂಡು ವಾಪಸ್ ಬರ್ತಾನೆ, ಮುಂದಿನ ದಿನಗಳಲ್ಲಿ ಅದನ್ನು ಗಳಿಸಿ ಅದಕ್ಕೆ ಜಮಾ ಮಾಡ್ತಾನೆ ಅನ್ನತಕ್ಕಂಥ ಭರವಸೆ ಕಚೇರಿ ಮುಖ್ಯಸ್ಥರಿಗೆ ಇದ್ದರೆ ಮಂಜೂರು ಮಾಡಬಹುದು. ಅರ್ಧ ವೇತನ ರಜೆ ಗಳಿಸುತ್ತಾನೆ ಎಂಬ ಭರವಸೆ ಇದ್ದರೆ ಹಕ್ಕಿನಲ್ಲಿಲ್ಲದ ರಜೆಯನ್ನು ಮಂಜೂರು ಮಾಡಬಹುದು. ಬಟ್ ಈ ಹಕ್ಕಿನಲ್ಲಿಲ್ಲದ ರಜೆಯನ್ನು ಮಂಜೂರು ಮಾಡಬೇಕು ಅಂದ್ರೆ ಕನಿಷ್ಠ 5 ವರ್ಷ ಸೇವೆ ಪೂರೈಸಿದವರಿಗೆ ಮಾತ್ರ ಅವಕಾಶ. ಒಂದು ಬಾರಿಗೆ 90 ದಿನ, ಒಟ್ಟು ಸೇವಾವಧಿಯಲ್ಲಿ 360 ದಿನ ಹಕ್ಕಿನಲ್ಲಿಲ್ಲದ ರಜೆಯನ್ನು ಮಂಜೂರು ಮಾಡಬಹುದು. ಬಟ್ ಈ ಹಕ್ಕಿನಲ್ಲಿಲ್ಲದ ರಜೆಯ ಅವಧಿಗೆ ಸಂಬಳ ಅರ್ಧ ಸಂಬಳ. ಅಂದ್ರೆ ಅರ್ಧ ವೇತನ ರಜೆಯಲ್ಲಿ ರಜೆ ಹೋದರೆ ಯಾವ ರೀತಿಯಾಗಿ ಅರ್ಧ ಸಂಬಳ ಕೊಡ್ತೀವಿ, ಹಕ್ಕಿನಲ್ಲಿ ಇಲ್ಲದ ರಜೆಯನ್ನು ಉಪಯೋಗಿಸಿಕೊಂಡರೂ ಸಹ ಅರ್ಧ ಸಂಬಳವನ್ನೇ ಕೊಡ್ತೀವಿ. ಯಾಕೆ ಅಂತಂದ್ರೆ 30 ದಿನ ಹಕ್ಕಿನಲ್ಲಿಲ್ಲದ ರಜೆ ಮಂಜೂರು ಮಾಡಿಸ್ಕೊಂಡು ಹೋಗಿದ್ದಾನೆ ಅಂತಂದ್ರೆ ಅವನು ವಾಪಸ್ ಬರ್ತಾನೆ, 30 ದಿನ ಅರ್ಧ ವೇತನ ರಜೆಯನ್ನ ಗಳಿಸ್ತಾನೆ. ಗಳಿಸಿದ್ರೆ ಏನ್ ಅರ್ಧ ಸಂಬಳ ಹ್ಯಾಕ್ ಕೊಡ್ತಾ ಇದ್ದೋ ಈಗಲೂ ಸಹ ಅದಕ್ಕೆ ಅರ್ಧ ಸಂಬಳನೇ ಕೊಡಬೇಕು ಅನ್ನುವಂಥದ್ದು. ನೆಕ್ಸ್ಟ್, ಅಸಾಧಾರಣ ರಜೆ. ಅಸಾಧಾರಣ ರಜೆ ಇಂಗ್ಲಿಷ್ನಲ್ಲಿ ಎಕ್ಸ್ಟ್ರಾರ್ಡಿನರಿ ಲೀವ್ ಅಂತಾರೆ. ನಿಯಮ 117ರ ಪ್ರಕಾರ ಬೇರೆ ಯಾವುದೇ ರಜೆ ಇದ್ದರೂ ಸಹ ನನಗೆ ಈ ರಜೆನೇ ಮಂಜೂರು ಮಾಡಿ ಅಂದ್ರೆ ಮಂಜೂರು ಮಾಡಬಹುದು. ಇದು ಒಂದು ಇಂಡಿಪೆಂಡೆಂಟ್ ರಜೆ. Earned Leave ಇರುತ್ತೆ, Commuted Leave ಇರುತ್ತೆ. ನಾ ಬಿಲ್ಲ ಅವು ನನಗೆ ಬೇಡ, ಈ ಅಸಾಧಾರಣ ರಜೆಯನ್ನು ಮಂಜೂರು ಮಾಡಿ ಅಂದ್ರೆ ಅವಕಾಶ ಇದೆ. ಯಾಕೆಂದ್ರೆ ಒಂದಕ್ಕೊಂದು ಸೆಪರೇಟ್ ಇಂಡಿಪೆಂಡೆಂಟ್ ಹಾಲಿಡೇಸ್ ಅವು, ರೈಟ್. ಬೇರೆ ರಜೆ ಇದ್ದರೂ ಅಥವಾ ಯಾವುದೇ ರಜೆ ಇಲ್ಲದ ಹೋದರೂ ಸಹ ಕೇಳಿದರೆ ಇದನ್ನ ಕೊಡಬೇಕು. ಇದು ಎಷ್ಟು ಗಳಿಸೋದಿಲ್ಲ, ನೀವು ಅಸಾಧಾರಣ ರಜೆಯನ್ನ ಗಳಿಸೋದಿಲ್ಲ ಸರ್ಕಾರಿ ನೌಕರರು. ಬಟ್ ಅವಶ್ಯಕತೆ ಬಂದಾಗ ಉಪಯೋಗಿಸಿಕೊಳ್ಳಬಹುದು. ಎಷ್ಟೆಷ್ಟು ಉಪಯೋಗಿಸಿಕೊಳ್ಳಬಹುದು? ಮೆಡಿಕಲ್ ಸರ್ಟಿಫಿಕೇಟು ಇಲ್ಲದೆ 3 ತಿಂಗಳವರೆಗೂ, ಮೆಡಿಕಲ್ ಸರ್ಟಿಫಿಕೇಟ್ ಇದ್ರೆ 6 ತಿಂಗಳವರೆಗೂ ಅಸಾಧಾರಣ ರಜೆ. ಕ್ಯಾನ್ಸರ್, ಕ್ಷಯ, ಮಾನಸಿಕ ದೌರ್ಬಲ್ಯ, ಕುಷ್ಠರೋಗ ಇಂಥ ಕಾಯಿಲೆಗಳು ಇದ್ದು 1 ವರ್ಷ ಆಗಿದೆ ಅಂತ ಅಂದ್ರೆ 18 ತಿಂಗಳವರೆಗೂ ಈ ಅಸಾಧಾರಣ ರಜೆಯನ್ನು ಕೊಡ್ತಾರೆ. ಬಟ್ ಅಸಾಧಾರಣ ರಜೆ ಉಪಯೋಗಿಸಿಕೊಂಡ್ರೆ ಸಂಬಳ ದೊರೆಯೋದಿಲ್ಲ.
ಸಂಬಳ ಬರೋದಿಲ್ಲ. ಸೇವೆಯಲ್ಲಿ ಗರಿಷ್ಠ ಒಂದು ಬಾರಿಗೆ 5 ವರ್ಷ, ಒಂದು ಬಾರಿಗೆ 5 ವರ್ಷದವರೆಗೂ ಈ ಅಸಾಧಾರಣ ರಜೆಯನ್ನು ಉಪಯೋಗಿಸಿಕೊಳ್ಳಬಹುದು. ಸಂಬಳ ಇಲ್ಲ. ಬಟ್ ಮೊದಲ 4 ತಿಂಗಳಿಗೆ HRA, CCA ಬರುತ್ತೆ, ಬೇಸಿಕ್ ಪೇ DA ಬರೋದಿಲ್ಲ. 4 ತಿಂಗಳಾದ್ಮೇಲೆ ಆ HRA CCA ನಿಲ್ಲಿಸ್ಬಿಡ್ತಾರೆ ಅಷ್ಟು. ನೆಕ್ಸ್ಟ್, ಈ ಅಸಾಧಾರಣ ರಜೆ ಖಾಸಗಿ ಕಾರಣಗಳಿಗಾಗಿ ಮಂಜೂರು ಮಾಡಿಸ್ಕೊಂಡು ಉಪಯೋಗಿಸಿಕೊಂಡರೆ ಇಂಕ್ರಿಮೆಂಟ್ ಪೋಸ್ಟ್ಪೋನ್ ಆಗುತ್ತೆ. ಮೆಡಿಕಲ್ ಸರ್ಟಿಫಿಕೇಟ್ ಇದ್ರೆ ಇಂಕ್ರಿಮೆಂಟ್ ಪೋಸ್ಟ್ಪೋನ್ ಆಗುವುದಿಲ್ಲ. ನೆಕ್ಸ್ಟ್, ಪರೀಕ್ಷಾ ರಜೆ ನಿಯಮ 130. ಪರೀಕ್ಷಾ ರಜೆ ಅಂತಂದ್ರೆ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸು, BA, BSc ಈ ಎಕ್ಸಾಮಿನೇಷನ್ಸ್ಗೆ ಅಂತ ಅಲ್ಲ. ಪರೀಕ್ಷಾ ರಜೆ ಅಂದರೆ ಇಲಾಖಾ ಪರೀಕ್ಷೆಗಳಿಗೆ, ಡಿಪಾರ್ಟ್ಮೆಂಟಲ್ ಎಕ್ಸಾಮಿನೇಷನ್, ಹುದ್ದೆಗೆ ನಿಗದಿಪಡಿಸಿದ ಕಡ್ಡಾಯ ಇಲಾಖಾ ಪರೀಕ್ಷೆಗಳಿಗೆ ಮಾತ್ರ. ಒಂದೊಂದು ಹುದ್ದೆಗೆ ಬೇರೆ ಬೇರೆ ಇಲಾಖಾ ಪರೀಕ್ಷೆಗಳನ್ನು ನಿಗದಿಪಡಿಸಿರ್ತಾರೆ. ಆ ಹುದ್ದೆಗಳಿಗೆ, ಸಾರಿ, ಆ ಪರೀಕ್ಷೆಗಳಿಗೆ ಹಾಜರಾಗಲಿಕ್ಕೆ 2 ಚಾನ್ಸ್, ಅಂದರೆ 2 ಬಾರಿ ಎಕ್ಸಾಮಿನೇಷನ್ಸ್ಗೆ ಯಾವ ರಜೆಯನ್ನು ಬಳಸಿಕೊಳ್ಳದೆ ಹೋಗಬಹುದು. ಅದನ್ನೇ ಎಕ್ಸಾಮಿನೇಷನ್ ಲೀವ್. ಸಪೋಸಿಂಗ್ ಅಕೌಂಟ್ಸ್ ಕಡ್ಡಾಯ ಪರೀಕ್ಷೆ, ಆ ಪರೀಕ್ಷೆಗೆ ಹಾಜರಾಗಲಿಕ್ಕೆ 2 ಅವಕಾಶಗಳು. ಆ ಥರ ಒಂದು ಪರೀಕ್ಷೆಗೆ 2 ಅವಕಾಶಗಳು. TA ಬರುತ್ತೆ. ಡಿಪಾರ್ಟ್ಮೆಂಟಲ್ ಎಕ್ಸಾಮಿನೇಷನ್ಸ್ಗೆ ಹಾಜರಾಗಬೇಕು ಅಂತಂದರೆ TA ಬರುತ್ತೆ. ಯಾವ್ದಾದ್ರು ತಾಲೂಕು ಮಟ್ಟ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತೀರಿ, ಡಿಪಾರ್ಟ್ಮೆಂಟಲ್ ಎಕ್ಸಾಮಿನೇಷನ್ಸ್ ನಡೆಯೋದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಸ್ನಿಂದ ಜಿಲ್ಲಾ ಕೇಂದ್ರಕ್ಕೆ ಪರೀಕ್ಷೆ ಬರಲಿಕ್ಕೆ ಬಂದಾಗ TA ಕೊಡ್ತಾರೆ, TA ಇಲ್ಲ. ರೈಟ್, ನಾವು ನೆಕ್ಸ್ಟ್, ಅದು ನಿಯಮ 3. ಪ್ರಸೂತಿ ರಜೆ. ನೆಕ್ಸ್ಟ್ ಮುಂದಿನ ರಜೆ ಬಂದ್ಬಿಟ್ಟು ಪ್ರಸೂತಿ ರಜೆ. ನಿಯಮ 135ರ ಪ್ರಕಾರ 1/4/2012ರಿಂದ ಮಹಿಳಾ ಸರ್ಕಾರಿ ನೌಕರರಿಗೆ ಇದು ಗಳಿಸೋದಿಲ್ಲ ನೀವು. ಅಸಾಧಾರಣ ರಜೆಯಂತೆ ಅಥವಾ ಪರೀಕ್ಷಾ ರಜೆಯಂತೆ ಈ ಮೆಟರ್ನಿಟಿ ಲೀವನ್ನು ಗಳಿಸೋದಿಲ್ಲ. ಸಮಯ ಸಂದರ್ಭ ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಇದೆ.
ಮಹಿಳಾ ನೌಕರರು ಗರ್ಭಿಣಿ ಆಗಿದ್ದಾಳೆ ಅಂತ ಅಂದರೆ 180 ದಿನ ಮೆಟರ್ನಿಟಿ ಲೀವನ್ನು ಉಪಯೋಗಿಸಿಕೊಳ್ಳಬಹುದು. ಗರ್ಭಿಣಿ ಆಗಿಲ್ಲ ಅಂದರೆ ಇದನ್ನು ಉಪಯೋಗಿಸಿಕೊಳ್ಳಿಕ್ಕೆ ಅವಕಾಶ ಇಲ್ಲ. ಹಾಗೆ ಸಮಯ ಸಂದರ್ಭ ಅವ್ರು ಗಳಿಸೋದಿಲ್ಲ, ಸಮಯ ಸಂದರ್ಭ ಅವರು ಉಪಯೋಗಿಸಿಕೊಳ್ಳಬಹುದು. ಸೊ ಗರಿಷ್ಠ ಪ್ರಸೂತಿ ರಜೆ 180 ದಿನ ಕಚೇರಿ ಮುಖ್ಯಸ್ಥರೇ ಮಂಜೂರು ಮಾಡಬಹುದು. ಎಷ್ಟು ಬಾರಿ ಅಂದರೆ 2 ಜೀವಂತ ಮಕ್ಕಳು ಉಳಿಯುವವರೆಗೂ 180, 180, 180. ನೆಕ್ಸ್ಟ್.